ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಇಂದಿನ ನಿರೀಕ್ಷೆಯ ವಾಕ್ಯಕ್ಕೆ ನಿಮ್ಮೆಲ್ಲರನ್ನೂ ಸ್ವಾಗತಿಸಿಕೊಳ್ಳುತ್ತಾ ಇದ್ದೇನೆ. ಇಂದಿನ ನಿರೀಕ್ಷೆಯ ವಾಕ್ಯವನ್ನು ನಾವು ಓದಿಕೊಳ್ಳೋಣ. ಲೂಕನು ಬರೆದ ಸುವಾರ್ತೆ 19ನೇ ಅಧ್ಯಾಯ 3ನೇ ವಾಕ್ಯ, Luke chapter 19 verse 3, 1 to 3. ಆತನು ಯೆರಿಕೋ ಊರನ್ನು ಹೊಕ್ಕು ದಾಟಿ ಹೋಗುತ್ತಿದ್ದನು. ಅಲ್ಲಿ ಜಕ್ಕಾಯನೆಂಬ ಹೆಸರುಳ್ಳ ಒಬ್ಬ ಮನುಷ್ಯನಿದ್ದನು. ಅವನು ಸುಂಕದ ಗುತ್ತಿಗೆದಾರನು ಮತ್ತು ಐಶ್ವರ್ಯವಂತನು. ಅವನು ಯೇಸು ಎಂಥವನೆಂದು ನೋಡಬೇಕು ಎಂಬುದಾಗಿ ಅಪೇಕ್ಷಿಸಿದರು. ತಾನು ಗಿಡ್ಡವಾಗಿದ್ದರಿಂದ ಜನರ ಗುಂಪಿನ ನಿಮಿತ್ತ ನೋಡಲಾರದೆ ಹೋದನು. ನೋಡಿರಿ, ಇಲ್ಲಿ ನೋಡುವಾಗ ನಾವು ಜಕ್ಕಾಯನು ಅವನು ಯಾರು? ಐಶ್ವರ್ಯವಂತನು, ಸುಂಕದ ಗುತ್ತಿಗೆದಾರನೂ ಆಗಿದ್ದವನು. ಮಾತ್ರವಲ್ಲದೆ ಅವನು ಗಿಡ್ಡನಾಗಿದ್ದನು. ಆದರೆ ಅವನ ಒಳಗಡೆ ಒಂದು ಆಸೆ ಇತ್ತು, ಅವನ ಒಳಗಡೆ ಒಂದು ಅಪೇಕ್ಷೆ ಇತ್ತು. He had a desire. Though he was a tax collector, though he was a rich man, though he was a short man, he had a desire in his heart to see who Jesus was. ಯಾರು ಈ ಯೇಸು? ಯೇಸು ಎರಿಕೋವನ್ನು ಹೊಕ್ಕಿ ಬರುತ್ತಾ ಇದ್ದಾನೆ. ಯೆರಿಕೋ ತನ್ನ ಪಟ್ಟಣದ ಒಳಗಡೆ ಹಾದು ಹೋಗುತ್ತಾ ಇದ್ದಾನೆ. ಒಂದು ವೇಳೆ ಯೇಸುವಿನ ಸುದ್ದಿ ಆ ಜಕ್ಕಾಯನಿಗೆ ಕಿವಿಯಲ್ಲಿ ಬಂದಿರಬಹುದು, ಕೆಲವೊಂದು ವಿಷಯಗಳು ತಿಳಿದಿರಬಹುದು. ಆದರೆ ಯಾರು ಇವರು, ಯೇಸು ಯಾರು ಎಂಬುದಾಗಿ ನೋಡಬೇಕು ಎಂಬ ಅಪೇಕ್ಷೆ. ಹಾಲೆಲೂಯ. ಈ ಅಪೇಕ್ಷೆ ನಮ್ಮಲ್ಲಿರುವಾಗ ಖಂಡಿತ ಹಾಲೆಲೂಯ ನಾವು ಯೇಸುವನ್ನು ನೋಡಬಹುದು, ಆತನನ್ನು ಸಂಧಿಸಬಹುದು, ಆತನೊಟ್ಟಿಗೆ ನಾವು ಭೋಜನ ಮಾಡಬಹುದು, ಆತನ ರಕ್ಷಣಾ ಕಾರ್ಯವನ್ನು ನೋಡಬಹುದು. ನಮ್ಮ ಕುಟುಂಬ, ನಮ್ಮ ಮನೆ, ಹಾಲೆಲೂಯ, ನಮ್ಮ ಜೀವನದಲ್ಲಿ ಎಲ್ಲ ಕಾರ್ಯದಲ್ಲಿಯೂ ದೇವರ ರಕ್ಷಣೆ, ದೇವರ ಪ್ರೀತಿ, ದೇವರ ಕ್ಷಮೆಯನ್ನು ನಾವು ಹೊಂದಿಕೊಳ್ಳಬಹುದು. ಅದೇ ಈ ಜಕ್ಕಾಯನ ಜೀವನದಲ್ಲಿ ನಡೆಯಿತು. ಸುಂಕ ವಸೂಲಿ ಮಾಡುವವರು ಆ ಕಾಲದಲ್ಲಿ ಬೇಡವಾದವರು, ಅವರಿಗೆ ಯಾರೂ ಇಷ್ಟ ಆಗುವುದಿಲ್ಲ, ಅವರು ಪಾಪಿಗಳು ಎಂಬುದಾಗಿಯೇ ಜನರು ನೋಡುತ್ತಾ ಇದ್ದರು. ಆದರೆ ಅವನ ಮನೆಗೆ ಯೇಸು ಬಂದರು. ಹಾಲೆಲೂಯ. ಜಕ್ಕಾಯನು ದೇವರನ್ನ ನೋಡಬೇಕೆಂಬುದಾಗಿ ಅಪೇಕ್ಷೆಯಿಂದ ಒಂದು ಮರವನ್ನ ಹತ್ತಿ ನೋಡಲು ಪ್ರಯತ್ನ ಮಾಡುತ್ತಾ ಇರುವಾಗ ಬಯಸಿದವನು ಪ್ರಯತ್ನ ಮಾಡಿದನು. ಯೇಸು ಸ್ವಾಮಿ ಆ ಗಿಡದ ಆ ಮರದ ಕೆಳಗಡೆ ಬಂದು ನಿಂತು ಹೆಸರಿಡಿದು, ಜಕ್ಕಾಯನೇ ಬೇಗನೆ ಇಳಿದು ಬಾ, ನಾನು ನಿನ್ನ ಮನೆಯಲ್ಲಿ ಇಳಿಯಬೇಕು, ಬರಬೇಕು ಎಂಬುದಾಗಿ ಕರೆದು ಅವನು ಇಳಿದು ಬಂದು ಅವನ ಮನೆಗೆ ಹೋಗಿ ಊಟ ಮಾಡಿ ಅವನಿಗೆ ರಕ್ಷಣೆ ಉಂಟಾಯಿತು. ಅವನ ಜೀವನ ಬದಲಾಯಿತು. ಬೇಡವಾದ ಜೀವನ, ಅಸಹ್ಯವಾದ ಜೀವನ, ಪಾಪ ತುಂಬಿದ ಜೀವನ, ಸುಂಕ ವಸೂಲಿ ಮಾಡಿ ಮಾಡಿ, ಹಲ್ಲೆಲೂಯ, ಅದರಲ್ಲಿ ಅನೇಕ ಕಾರ್ಯಗಳನ್ನು ಅಥವಾ ಲಂಚ ಅಥವಾ ಇನ್ನೊಂದು ವಿಷಯ, ಅವನು ಅತಿಯಾಗಿ ಮಾಡಿದ ಗಳಿಸಿದ ಹಣ ಐಶ್ವರ್ಯವನ್ನು ದರಿದ್ರರಿಗೆ, ಬಡವರಿಗೆ ಅವನು ವಾಪಸ್ ಕೊಟ್ಟನು. ಅನ್ವಾಂಟೆಡ್ ಥಿಂಗ್ಸ್ ಅಂದರೆ ಬೇಡವಾದ ಗಳಿಕೆ, ಅನ್ವಾಂಟೆಡ್ ಪ್ರಾಫಿಟ್, ತಪ್ಪಾದ ಪ್ರಾಫಿಟ್ಗಳು, ತಪ್ಪಾದ ಗಳಿಕೆಗಳು ಅವನ ಮನೆಯಿಂದ ಹೋಯಿತು. ಮನೆ ಶುದ್ಧವಾಯಿತು, ಮನಸ್ಸು ಶುದ್ಧವಾಯಿತು. ಹಾಲೆಲೂಯ. ರಕ್ಷಣೆ ಉಂಟಾಯಿತು, ನನ್ನ ಕುಟುಂಬದಲ್ಲಿ ರಕ್ಷಣೆ, ಮನೆಯಲ್ಲಿ ಸಮಾಧಾನ. ಆ ತಪ್ಪು ನಿರ್ಣಯ ಹೋಯಿತು. Every guilt was gone. Hallelujah, hallelujah. ಇವತ್ತು ಕೂಡ ನಮ್ಮ ಜೀವನದಲ್ಲಿ ಆ ಅಪೇಕ್ಷೆ, ನಮ್ಮ ಒಳಗಡೆ ಒಂದು ಅಪೇಕ್ಷೆ ಇರಲಿ, ಯೇಸುವನ್ನು ಎಂಥವರೆಂಬುದಾಗಿ ನಾನು ನೋಡಬೇಕು. ಅವರನ್ನು ನೀನು ನೋಡಲು ಅಪೇಕ್ಷೆ ಪಡುವಾಗ ಅವರು ನಿನಗೆ ಕಾಣಿಸಿಕೊಳ್ಳುತ್ತಾರೆ ಮಾತ್ರವಲ್ಲದೆ, ನಿನಗೆ ಭೇಟಿ ಮಾಡುತ್ತಾರೆ ಮಾತ್ರವಲ್ಲದೆ, ನಿನ್ನ ಜೀವನವನ್ನು ಹೊಕ್ಕುತ್ತಾರೆ. ನಿನ್ನ ಪಟ್ಟಣದಲ್ಲಿ ಬಂದಿರುವ ಯೇಸು ನಿನ್ನ ಮನೆ, ನಿನ್ನ ಜೀವನ, ನಿನ್ನ ಮನಸ್ಸು, ನಿನ್ನ ಹೃದಯದಲ್ಲಿ ಪ್ರವೇಶ ಮಾಡುತ್ತಾರೆ. ನಿನ್ನ ಮನಸ್ಸನ್ನು ತೊಳೆದು, ನಿನ್ನ ಕುಟುಂಬವನ್ನು ತೊಳೆದು, ನಿನ್ನ ಮನೆಯನ್ನು ಶುದ್ಧ ಮಾಡುತ್ತಾರೆ. ಕೂಗಿಕೊಳ್ಳೋಣ, ಯೇಸುವೆ ನನ್ನ ಜೀವನದಲ್ಲಿ ಬಾ ಸ್ವಾಮಿ, ನನಗೆ ರಕ್ಷಣೆ ಬೇಕು, ನನಗೆ ಪರಿಹಾರ ಬೇಕು, ನನಗೆ ವಿಮೋಚನೆ ಬೇಕು, ನನಗೆ ಕ್ಷಮೆ ಬೇಕು ದೇವರೇ, ನನಗೆ ಸಮಾಧಾನ ಬೇಕು. ನನ್ನ ಗಳಿಕೆ, ನನ್ನ ಆದಾಯ, ನನ್ನ ಕೆಲಸ, ನನ್ನ ವರುಮಾನದಲ್ಲಿ ಯಾವ ನೆಮ್ಮದಿ, ಯಾವ ಸಮಾಧಾನ, ಯಾವ ಅಭಿವೃದ್ಧಿ ಇಲ್ಲ ಸ್ವಾಮಿ. ಎಲ್ಲವೂ ಇದೆ, ಆದರೆ ಸಮಾಧಾನವಿಲ್ಲವಲ್ಲ. ಸಮಾಧಾನ ಬೇಕು ಎಂಬುದಾಗಿ ಕೇಳಿಕೊಳ್ಳುವಾಗ ದೇವರ ಸಮಾಧಾನ ಈಗಲೇ ನಿಮ್ಮ ಮನೆ ಒಳಗಡೆ, ನಿಮ್ಮ ಮನಸ್ಸಿನ ಒಳಗಡೆ ದೇವರ ಸಮಾಧಾನ, ನಿನ್ನ ಮನಸ್ಸಿನ ಒಳಗಡೆ ಒಂದು ಶುದ್ಧೀಕರಣ, ನಿಮ್ಮ ಮನೆ ಒಳಗಡೆ ಒಂದು ಶುದ್ಧೀಕರಣ right now. Hallelujah. A cleaning process, a cleansing process. Hallelujah. A salvation process is beginning in your house. ಆ ರಕ್ಷಣಾ ಕಾರ್ಯ ನಿನ್ನ ಜೀವನ, ನಿನ್ನ ಮನೆಯಲ್ಲಿ, ಕುಟುಂಬದಲ್ಲಿ ಪ್ರವೇಶ ಮಾಡಿ ಆರಂಭಗೊಳ್ಳುತ್ತಾ ಇದೆ. ಒಂದು ಬಿಡುಗಡೆ ಆಗುತ್ತಾ ಇದೆ. ನಿನಗೆ ಆ ಪಾಪದ ನಿರ್ಣಯ ಹೋಗುತ್ತಾ ಇದೆ. ಆ ತಪ್ಪಿನ ಅರಿವು ಕಾಡುತ್ತಾ ಇದೆ. ನಿನಗೆ ರಾತ್ರಿ ನಿದ್ದೆ ಬರುತ್ತಾ ಇಲ್ಲ, ಒಂದು ತಪ್ಪು ನನ್ನನ್ನು ಕಾಡುತ್ತಾ ಇದೆ. ಓ ಹಾಲೆಲೂಯ. ಈಗಲೇ ಆ ಬಿಡುಗಡೆ ನಿಮ್ಮ ಮನೆಯನ್ನು ಪ್ರವೇಶ ಮಾಡುತ್ತಾ ಇದೆ. ಹೊಂದಿಕೊಳ್ಳ್ರಿ ಆ ಬಿಡುಗಡೆ. ಯೇಸುವಿನ ನಾಮದಲ್ಲಿ ಬೇಡಿಕೊಳ್ಳುತ್ತೇವೆ ನಮ್ಮ ತಂದೆಯೇ, ಆಮೇನ್. ಪ್ರಿಯ ಸಹೋದರ ಸಹೋದರಿಯರೇ, ದೇವರು ಜಕ್ಕಾಯನಿಗೆ ಮಾಡಿದ ಆ ಕಾರ್ಯ ನಿಮಗೂ ಮಾಡುತ್ತಾರೆ. ಯಾಕಂದರೆ ನೀವು ಆತನನ್ನು ಹುಡುಕುತ್ತಾ ಇದ್ದೀರಿ, ಆತನನ್ನು ನೋಡಬೇಕೆಂಬುದಾಗಿ ಪ್ರಯತ್ನ ಪಡುತ್ತಾ ಇದ್ದೀರಿ. ನೀವು ನಿಮ್ಮ ಜೀವನ ಸುಂದರವಾಗಬೇಕೆಂಬ, ಬದಲಿಯಾಗಬೇಕೆಂಬುದಾಗಿ ನೀವು ಎದುರು ನೋಡುತ್ತಾ ಇದ್ದೀರಿ. ಆದ ಕಾರಣ ಖಂಡಿತ ಯೇಸು ಆ ರಕ್ಷಣೆ, ಆ ಬಿಡುಗಡೆ, ಆ ಸಮಾಧಾನ ನಿಮಗೂ ಕೊಡುತ್ತಾ ಇದ್ದಾರೆ. ಹೊಂದಿಕೊಳ್ಳೋಣ. ದೇವರು ನಿಮ್ಮನ್ನು ಆಶೀರ್ವದಿಸಲಿ. ಆಮೇನ್.